ನಮಸ್ತೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪವಾಡ. ನಾನು ಪುಣೆಯ ಆಶಾ ಫಲ್ತಾನೆ. ಮಾನಸಿಕ ವೇದನೆಗಳು ಬಹಳಷ್ಟು ಕಡಿಮೆಯಾಗಿದೆ. ಜೀವನದ ಬಗ್ಗೆ ಇದ್ದ ಅಭದ್ರತೆ, ಅನಿಶ್ಚಿತತೆ ಸಂಪೂರ್ಣವಾಗಿ ಮಾಯವಾಗಿದೆ. ಸುತ್ತಲೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ದಿವ್ಯ ಉಪಸ್ಥಿತಿಯನ್ನು ಗಾಢವಾಗಿ ಇರುವುದನ್ನು ಅನುಭವಿಸುತ್ತಿದ್ದೇನೆ. ಅವರು ತಮ್ಮ ದಿವ್ಯ ಉಪಸ್ಥಿತಿಯನ್ನು ನಿರಂತರವಾಗಿ ಅನುಭವ ಮಾಡಿಸುತ್ತಿದ್ದಾರೆ. ಆಲೋಚನೆಗಳ ಪ್ರವಾಹವು ಬಹಳವಾಗಿ ತಗ್ಗಿದೆ. ಹಿಂದಿನ ದಿನಗಳಲ್ಲಿ ಅನೇಕ ಆಲೋಚನೆಗಳಲ್ಲಿ ಮುಳುಗಿ ಅವುಗಳಲ್ಲಿ ನಾನೇ ಕಳೆದು ಹೋಗುತ್ತಿದ್ದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಗಂಟೆಗಟ್ಟಲೆ ನಿಶಬ್ದವಾಗಿ ಕುಳಿತುಕೊಳ್ಳಬಲ್ಲೆ. ಕೆಲವೊಮ್ಮೆ ಯಾವುದೇ ಬಾಹ್ಯ ಪ್ರಚೋದನೆಗಳಿಲ್ಲದೆ ಅದು ಹೇಗೆ ಸಂಭವಿಸುತ್ತಿದೆ ಎಂಬುದನ್ನು ಅರಿಯದೆ ಆಂತರಿಕ ಸಂತೋಷ ಮತ್ತು ಆನಂದವನ್ನು ಆಳವಾಗಿ ಅನುಭವಿಸುತ್ತಿದ್ದೇನೆ. ಹಿಂದೆ ನಡೆದ ಅನೇಕ ವಿಷಯಗಳನ್ನು ಈಗ ನೆನಪಿಸಿಕೊಳ್ಳುತ್ತಲೇ ಇಲ್ಲ. ಕೆಲವು ಸಂದರ್ಭಗಳಲ್ಲಿ ನನ್ನ ಆರ್ಥಿಕ ಸ್ಥಿತಿಗೆ ಸಂಬಂಧಿಸಿದಂತೆ ಆತಂಕ ಮೂಡುತ್ತದೆ. ಆದರೆ ಎಲ್ಲವನ್ನೂ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರು ಯಾವುದೋ ರೀತಿಯಲ್ಲಿ ನೋಡಿಕೊಳ್ಳುತ್ತಾರೆ ಎಂಬ ಗಾಢ ನಂಬಿಕೆ ನನ್ನೊಳಗಿದೆ. ಈ ಹಿಂದೆ ಜನರ ಬಗ್ಗೆ ತೀರ್ಪು ನೀಡುತ್ತಿದ್ದೆ, ಅವರ ಬಗ್ಗೆ ಹಿಂಬದಿಯಲ್ಲಿ ಮಾತನಾಡುತ್ತಿದ್ದೆ. ಈಗ ಹಾಗೆ ಮಾಡುವ ಮನಸ್ಸೇ ಬರುವುದಿಲ್ಲ. ನಾನು ಕೋಪಗೊಳ್ಳುತ್ತಿದ್ದೆ, ಕಟುವಾಗಿ ಮಾತಾಡುತ್ತಿದ್ದೆ. ಈಗ ಯಾರಾದರೂ ನನ್ನ ಮುಖದ ಮೇಲೆಯೇ ಏನಾದರೂ ಮಾತನಾಡಿದರೂ ಸಹ ಅದರಿಂದ ಪ್ರಭಾವಿತಳಾಗುವುದಿಲ್ಲ. ಬಹುಪಾಲು ಸಮಯದಲ್ಲಿ ಆಂತರಿಕ ಸಂಭಾಷಣೆಗಳು ಇಲ್ಲವೇ ಇಲ್ಲ. ಕೋಪವು ಬಹಳಷ್ಟು ಕಡಿಮೆಯಾಗಿದೆ. ನನ್ನ ಪ್ರಾಣಶಕ್ತಿ ಮಟ್ಟವು ಎಷ್ಟೋ ಪಟ್ಟು ಹೆಚ್ಚಾಗಿದೆ ಎಂಬುದನ್ನು ನಂಬಲಾಗುತ್ತಿಲ್ಲ. ಈಗ ನಾನು ಸುಲಭವಾಗಿ ಮನೆಯ ಎಲ್ಲ ಕೆಲಸಗಳನ್ನು ಸ್ವತಃ ಮಾಡಿಕೊಳ್ಳುತ್ತಿದ್ದೇನೆ. ಹಿಂದೆ ಕೆಲಸ ಮಾಡಲು ಸಹಾಯಕರಿರುತ್ತಿದ್ದರು. ಅವರು ಪರಿಚಿತರಾಗಲಿ ಅಪರಿಚಿತರಾಗಲಿ ಎಲ್ಲರ ಮೇಲೂ ಕರುಣೆ ಹುಟ್ಟುತ್ತಿದೆ. ನನ್ನೊಳಗೆ ಶಾಂತಿ ನೆಲೆಸಿದೆ. ನಾನು ನನ್ನೊಂದಿಗೆ ನಿರಾಳವಾಗಿದ್ದೇನೆ. ನನ್ನ ಪ್ರೀತಿಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ಈ ಮಹಾನ್ ಆಶೀರ್ವಾದಕ್ಕಾಗಿ ನಿಮಗೆ ಹೃತ್ಪೂರ್ವಕ ಕೃತಜ್ಞತೆಗಳು ಮತ್ತು ಅಪಾರವಾದ ಧನ್ಯವಾದಗಳು.